Hi friends, welcome to Gaman Loka. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಹಣ ಬರ್ತಾ ಇದೆ, ಆದರೆ ನಿಲ್ತಾ ಇಲ್ಲ. ಎಷ್ಟು ಬೇಗ ಬರುತ್ತದೆಯೋ ಅಷ್ಟೇ ಬೇಗ ಹೋಗ್ತಾ ಇದೆ. ಕೆಲವೊಮ್ಮೆ ಅನಿರೀಕ್ಷಿತ ಖರ್ಚುಗಳು, ಕೆಲವೊಮ್ಮೆ ರೋಗಗಳು, ಕೆಲವೊಮ್ಮೆ ಸಾಲಗಳು. ಹಾಗಿದ್ರೆ ಎಚ್ಚರದಿಂದಿರಿ, ಏಕೆಂದರೆ ಇದು ಕೇವಲ ಕರ್ಮ ಅಥವಾ ಅದೃಷ್ಟದ ವಿಷಯವಲ್ಲ. ಬದಲಿಗೆ ನಿಮ್ಮ ಮನೆಯ 15 ವಸ್ತುಗಳಲ್ಲಿ ಒಂದು ದೊಡ್ಡ ರಹಸ್ಯ ಅಡಗಿದೆ. ಮನೆಯಲ್ಲಿ ಶಕ್ತಿಯು ಸರಿಯಾದ ದಿಕ್ಕಿನಲ್ಲಿ ಹರಿಯುವಾಗ ಮಾತ್ರ ಹಣ ನಿಲ್ಲುತ್ತದೆ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಒಂದು, ಮನೆಯಲ್ಲಿ ಮುರಿದ ವಸ್ತುಗಳಿದ್ದರೆ ಅದು ಲಕ್ಷ್ಮೀ ದೇವಿಗೆ ಅಪಮಾನ ಎಂದು ಹೇಳ್ತಾರೆ. ಮುರಿದ ವಸ್ತುಗಳು ಇರುವಲ್ಲಿ ದಾರಿದ್ರ್ಯ ನೆಲೆಸುತ್ತದೆ. ನಿಮ್ಮ ಮನೆಯಲ್ಲಿ ಮುರಿದ ಕನ್ನಡಿ, ಮುರಿದ ಗಡಿಯಾರ, ಮುರಿದ ಪಾತ್ರೆ ಅಥವಾ ಹರಿದ ಚಿತ್ರಗಳಿದ್ದರೆ ನೀವು ಲಕ್ಷ್ಮೀ ದೇವಿಯ ಮಾರ್ಗವನ್ನ ನೀವೇ ತಡೀತಾ ಇದ್ದೀರಾ ಎಂದು ಅರ್ಥ ಮಾಡ್ಕೊಳ್ಳಿ. ಪರಿಹಾರ: ಪ್ರತಿ ಅಮಾವಾಸ್ಯೆ ಮತ್ತು ಶುಕ್ರವಾರದಂದು ಮನೆಯನ್ನ ಪರಿಶೀಲಿಸಿ. ಮುರಿದ ಅಥವಾ ನಿಷ್ಪ್ರಯೋಜಕ ವಸ್ತುಗಳನ್ನ ತಕ್ಷಣ ಹೊರಹಾಕಿ. ಈ ಸಣ್ಣ ಹೆಜ್ಜೆ ನಿಮ್ಮ ಆರ್ಥಿಕ ಶಕ್ತಿಯನ್ನ ಮುಕ್ತಗೊಳಿಸುತ್ತದೆ. 2, ಬಾಗಿಲಿನ ಕಿರಿಕಿರಿ. ಹಣದ ನಿಲುಗಡೆ. ನಿಮ್ಮ ಮನೆಯ ಮುಖ್ಯ ಬಾಗಿಲು ಕಿರಿಕಿರಿ ಮಾಡ್ತಾ ಇದೆಯೇ? ಹಾಗಿದ್ರೆ ಇದು ಹಣವು ಬಾಗಿಲಲ್ಲಿ ಸಿಕ್ಕಿ ಹಾಕಿಕೊಂಡಿದೆ ಎಂಬುದರ ಸಂಕೇತವಾಗಿದೆ. ಕಿರಿಕಿರಿ ದಾರಿದ್ರ್ಯದ ಧ್ವನಿ ಎಂದು ಕರೆಯಲ್ಪಡುತ್ತದೆ. ಪರಿಹಾರ: ಬಾಗಿಲಿನ ಹಿಂಜ್ಗಳಿಗೆ ಸ್ವಲ್ಪ ಸಾಸಿವೆ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ. ಶುಕ್ರವಾರದಂದು ಕರ್ಪೂರವನ್ನ ಹಚ್ಚಿ ಬಾಗಿಲ ಸುತ್ತಲೂ ತಿರುಗಿಸಿ ಹಣದ ಬಾಗಿಲು ತೆರೆಯುತ್ತದೆ. 3, ಒಣಗಿದ ತುಳಸಿ ಗಿಡ. ತುಳಸಿ ತಾಯಿ ಕೇವಲ ಪೂಜೆಯ ಸಂಕೇತವಲ್ಲ, ಅವು ಮನೆಯ ಸಕಾರಾತ್ಮಕ ಶಕ್ತಿಯ ಸೂಚಕ. ತುಳಸಿ ಒಣಗ್ತಾ ಇದ್ರೆ ಮನೆಯ ಶಕ್ತಿ ದುರ್ಬಲವಾಗಿದೆ ಎಂದು ಅರ್ಥ. ಇದಕ್ಕೆ ಪರಿಹಾರ: ಬೆಳಗ್ಗೆ ಮತ್ತು ಸಂಜೆ ದೀಪವನ್ನ ಹಚ್ಚಿ. ಭಾನುವಾರದಂದು ಮಾತ್ರ ಹೊಸ ತುಳಸಿ ಗಿಡವನ್ನ ನೆಡಿ. ಮನೆಯಲ್ಲಿ ಸಂತೋಷ ಮತ್ತು ಹಣದ ಸ್ಥಿರತೆ ಬರುತ್ತದೆ. 4, ಬಾಗಿಲಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಬೂಟುಗಳು ಮತ್ತು ಚಪ್ಪಲಿಗಳು. ಅನೇಕ ಜನರು ಮುಖ್ಯ ದ್ವಾರದಲ್ಲಿ ಬೂಟುಗಳು ಮತ್ತು ಚಪ್ಪಲಿಗಳನ್ನ ಚೆಲ್ಲಾಪಿಲ್ಲಿಯಾಗಿ ಬಿಡ್ತಾರೆ. ಇದು ದೊಡ್ಡ ವಾಸ್ತುದೋಷ. ಇದು ಮನೆಯ ಹಣದ ದಿಕ್ಕನ್ನ ತಡೆಯುತ್ತದೆ. ಇದಕ್ಕೆ ಪರಿಹಾರ: ಬೂಟುಗಳು ಮತ್ತು ಚಪ್ಪಲಿಗಳನ್ನ ಯಾವಾಗಲೂ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ವ್ಯವಸ್ಥಿತವಾಗಿ ಇರಿಸಿ. ಮುಖ್ಯ ದ್ವಾರದ ಬಳಿ ಎಂದಿಗೂ ಬಿಡಬೇಡಿ. 5, ಹರಿದ ಪರ್ಸ್ನಲ್ಲಿ ಹಣ ಇಡೋದು. ಅನೇಕ ಜನರು ಪರ್ಸ್ ಹೇಗಿದ್ದರೂ ಪರವಾಗಿಲ್ಲ, ಹಣ ಇರಬೇಕು ಎಂದು ಭಾವಿಸ್ತಾರೆ. ಆದರೆ ವಾಸ್ತು ಪ್ರಕಾರ ಹರಿದ, ಕೊಳಕು ಅಥವಾ ಹಳೆಯ ಪರ್ಸ್ ಹಣವನ್ನ ಅಪಮಾನಿಸಿದಂತೆ. ಪರಿಹಾರ: ಯಾವುದೇ ಶುಕ್ರವಾರದಂದು ಹೊಸ ಪರ್ಸನ್ನ ತೆಗೆದುಕೊಳ್ಳಿ ಅಥವಾ ಹಳೆಯದನ್ನ ಸ್ವಚ್ಛಗೊಳಿಸಿ. ಕೆಂಪು ಅಥವಾ ಹಸಿರು ಬಣ್ಣದ ಪರ್ಸ್ ಶುಭಕರ. ಪರ್ಸ್ನಲ್ಲಿ ಲಕ್ಷ್ಮೀ ಯಂತ್ರ ಅಥವಾ ಸಣ್ಣ ಬೆಳ್ಳಿ ನಾಣ್ಯವನ್ನ ಇರಿಸಿ. 6, ಅಶುದ್ಧ ಅಡುಗೆ ಮನೆ. ಅಡುಗೆ ಮನೆ ಕೊಳಕಾಗಿರುವಲ್ಲಿ ದೇವಿ ಲಕ್ಷ್ಮಿ ನೆಲೆಸುವುದಿಲ್ಲ. ಏಕೆಂದ್ರೆ ಅಡುಗೆ ಮನೆ ಮನೆಯ ಅನ್ನ ಸ್ಥಳ ಮತ್ತು ಅನ್ನ ಸ್ವತಃ ಲಕ್ಷ್ಮಿಯ ರೂಪ. ಪರಿಹಾರ: ಪ್ರತಿ ರಾತ್ರಿ ಅಡುಗೆ ಮನೆಯನ್ನ ಸ್ವಚ್ಛಗೊಳಿಸಿ, ಗ್ಯಾಸ್ ಸ್ಟವ್ ಅನ್ನು ಒರೆಸಿ ಮತ್ತು ಬೆಳಗ್ಗೆ ಮೊದಲು ಅಲ್ಲಿ ದೀಪವನ್ನು ಹಚ್ಚಿ. 7. ನೀರಿನ ಸೋರಿಕೆ. ಹಣದ ಹರಿವು. ಅನೇಕ ಮನೆಗಳಲ್ಲಿ ನಲ್ಲಿಗಳು ಸೋರ್ತಾ ಇರ್ತವೆ ಅಥವಾ ಪೈಪ್ಗಳಿಂದ ಸ್ವಲ್ಪ ನೀರು ಸೋರ್ತಾ ಇರುತ್ತದೆ. ಇದು ಹಣವು ನಿಧಾನವಾಗಿ ಮನೆಯಿಂದ ಹರಿಯುತ್ತಿದೆ ಎಂಬುದರ ಸಂಕೇತ. ನೀರಿನ ಸಂಬಂಧಿತ ಪ್ರತಿಯೊಂದು ಸಮಸ್ಯೆಯನ್ನ ತಕ್ಷಣ ಸರಿಪಡಿಸಿ. ಜೊತೆಗೆ ಜಲದೇವರಿಗೆ ನಮಸ್ಕರಿಸುತ್ತಾ ಹೀಗೆ ಹೇಳಿ: ಓ ಜಲದೇವ, ನಮ್ಮ ಮನೆಯಲ್ಲಿ ಸಮೃದ್ಧಿಯನ್ನ ಕಾಪಾಡಿ. 8. ನಿಷ್ಪ್ರಯೋಜಕ ಎಲೆಕ್ಟ್ರಾನಿಕ್ ವಸ್ತುಗಳು, ಮುರಿದ ಮೊಬೈಲ್, ಕೆಟ್ಟ ಫ್ಯಾನ್, ನಿಂತು ಹೋದ ಟಿವಿ ಇವೆಲ್ಲವೂ ಜಾಗವನ್ನ ಆಕ್ರಮಿಸಿಕೊಳ್ಳುವುದಲ್ಲದೆ ಶಕ್ತಿಯ ಅಡೆತಡೆಗಳನ್ನ ಸೃಷ್ಟಿಸ್ತವೆ. ಪರಿಹಾರ: ತಿಂಗಳಿಗೊಮ್ಮೆ ನಿಷ್ಪ್ರಯೋಜಕ ವಸ್ತುಗಳನ್ನ ತೆಗೆದುಹಾಕಿ ಅಥವಾ ದಾನ ಮಾಡಿ. ಇದು ಮನೆಯ ಶಕ್ತಿಯನ್ನ ಹಗುರಗೊಳಿಸುತ್ತದೆ ಮತ್ತು ಹಣದ ಹರಿವನ್ನ ಹೆಚ್ಚಿಸುತ್ತದೆ. 9. ಹಾಸಿಗೆ ಕೆಳಗೆ ವಸ್ತುಗಳನ್ನ ಇಡೋದು. ಅನೇಕ ಜನರು ಹಾಸಿಗೆ ಕೆಳಗೆ ಸೂಟ್ ಕೇಸ್ಗಳು, ಹಳೆಯ ಬಟ್ಟೆಗಳು ಅಥವಾ ಫೈಲ್ಗಳನ್ನ ಇಡ್ತಾರೆ. ಆದರೆ ಈ ಜಾಗವು ನಿದ್ರೆ ಮತ್ತು ಶಕ್ತಿ ಎರಡಕ್ಕೂ ಅಡ್ಡಿಪಡಿಸುತ್ತದೆ. ಪರಿಹಾರ: ಹಾಸಿಗೆಯ ಕೆಳಗೆ ಖಾಲಿ ಜಾಗವನ್ನ ಇರಿಸಿ. ಇದು ಮನೆಯ ಪ್ರಾಣಶಕ್ತಿಯು ಮುಕ್ತವಾಗಿ ಹರಿಯಲು ಸಹಾಯ ಮಾಡುತ್ತದೆ ಮತ್ತು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತದೆ. ಇದರಿಂದ ಹಣ ನಿಲ್ಲುತ್ತದೆ. ಹರಿದ ಪುಸ್ತಕಗಳು ಅಥವಾ ಧಾರ್ಮಿಕ ಗ್ರಂಥಗಳು. ನಿಮ್ಮ ಮನೆಯಲ್ಲಿ ಭಗವದ್ಗೀತೆ, ರಾಮಾಯಣ ಅಥವಾ ಪುರಾಣಗಳು ಹರಿದಿದ್ದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಧರ್ಮ ಗ್ರಂಥಗಳ ಅಪಮಾನವು ಲಕ್ಷ್ಮಿಗೆ ಅಪಮಾನವಾದಂತೆ. ಪರಿಹಾರ: ಹರಿದ ಗ್ರಂಥಗಳನ್ನು ನದಿಯಲ್ಲಿ ಹರಿಯಬಿಡಿ ಅಥವಾ ಅಶ್ವತ್ಥ ಮರದ ಕೆಳಗೆ ಗೌರವದಿಂದ ಇರಿಸಿ. ನಂತರ ಹೊಸ ಗ್ರಂಥವನ್ನ ಮನೆಗೆ ತನ್ನಿ. 11. ರಾತ್ರಿ ಪೊರಕೆ ಹಾಕೋದು ದಾರಿದ್ರ್ಯಕ್ಕೆ ಆಹ್ವಾನ. ರಾತ್ರಿ ಪೊರಕೆ ಹಾಕೋದ್ರಿಂದ ದೇವಿ ಲಕ್ಷ್ಮಿ ಅಸಮಾಧಾನಗೊಳ್ತಾರೆ. ಏಕೆಂದ್ರೆ ಇದು ಮನೆಯ ಹಣವು ಹರಿಯುತ್ತಿದೆ ಎಂಬುದರ ಸಂಕೇತ. ಪರಿಹಾರ: ರಾತ್ರಿ ಪೊರಕೆ ಹಾಕಬೇಡಿ. ಅಗತ್ಯವಿದ್ದರೆ ಕಸವನ್ನ ಒಂದು ಮೂಲೆಯಲ್ಲಿ ಇರಿಸಿ, ಬೆಳಗ್ಗೆ ತೆಗೆದುಹಾಕಿ. 12. ದೇವರ ಮುರಿದ ವಿಗ್ರಹವನ್ನ ಇಡೋದು. ಕೆಲವೊಮ್ಮೆ ಮನೆಯಲ್ಲಿ ಹಳೆಯ ಅಥವಾ ಮುರಿದ ವಿಗ್ರಹಗಳನ್ನ ಇಡಲಾಗುತ್ತದೆ. ಇದು ದೊಡ್ಡ ದೋಷವಾಗಿದೆ. ಮುರಿದ ವಿಗ್ರಹವು ಆ ಸ್ಥಳದ ಶಕ್ತಿಯನ್ನ ನಾಶಪಡಿಸುತ್ತದೆ. ಪರಿಹಾರ: ಮುರಿದ ವಿಗ್ರಹಗಳನ್ನ ನದಿಯಲ್ಲಿ ಹರಿಯಬಿಡಿ ಮತ್ತು ಹೊಸ ರೂಪದಲ್ಲಿ ದೇವರನ್ನ ಸ್ವಾಗತಿಸಿ. 13. ಕತ್ತಲೆಯ ಮೂಲೆಯು ಸಂಪತ್ತಿನ ಗುಪ್ತ ಶತ್ರು. ಮನೆಯಲ್ಲಿ ಯಾವುದೇ ಮೂಲೆಯು ಯಾವಾಗಲೂ ಕತ್ತಲಾಗಿರಬಾರದು. ಕತ್ತಲೆ ಎಂದರೆ ಅಡಚಣೆ. ಪರಿಹಾರ: ಪ್ರತಿದಿನ ಬೆಳಗ್ಗೆ ಪ್ರತಿ ಮೂಲೆಯಲ್ಲಿ ದೀಪವನ್ನು ಹಚ್ಚಿ, ವಿಶೇಷವಾಗಿ ಉತ್ತರ ದಿಕ್ಕಿನ ಮೂಲೆಯಲ್ಲಿ. ಇದು ಕುಬೇರ ದಿಕ್ಕು. 14. ಮನೆಯಲ್ಲಿ ಅಳೋದು, ಜಗಳವಾಡೋದು. ಮನೆಯಲ್ಲಿ ಪ್ರತಿದಿನ ಜಗಳ ಅಥವಾ ದುಃಖ ಇದ್ದರೆ ಸಂಪತ್ತು ಎಂದಿಗೂ ಉಳಿಯುವುದಿಲ್ಲ. ಏಕೆಂದರೆ ಸಂಪತ್ತು ಸಕಾರಾತ್ಮಕ ವಾತಾವರಣದಲ್ಲಿ ಮಾತ್ರ ಉಳಿಯುತ್ತದೆ. ಪರಿಹಾರ: ಪ್ರತಿದಿನ ಬೆಳಗ್ಗೆ ಹರಿಶ್ರೀ ಲಕ್ಷ್ಮೀ ನಮಃ ಮಂತ್ರವನ್ನ 108 ಬಾರಿ ಜಪಿಸಿ. ಮನೆಯಲ್ಲಿ ನಗು ಮತ್ತು ಸಂಗೀತವನ್ನು ಇರಿಸಿ. ವಾತಾವರಣ ಬದಲಾದ ತಕ್ಷಣ ಸಂಪತ್ತಿನ ಅರಿವು ಪ್ರಾರಂಭವಾಗುತ್ತದೆ. 15. ದಕ್ಷಿಣ ದಿಕ್ಕಿನಲ್ಲಿ ಈ ವಸ್ತುವನ್ನು ಇರಿಸಿ. ಸಂಪತ್ತಿನ ಸ್ಥಿರತೆಯ ರಹಸ್ಯ. ಇದು ಅಂತಿಮ ಮತ್ತು ಪ್ರಮುಖ ನಿಯಮವಾಗಿದೆ. ಸಂಪತ್ತು ನಿಲ್ಲೋದಿಲ್ಲ, ಏಕೆಂದರೆ ಅದರ ಸ್ಥಾನ ತಪ್ಪಾಗಿದೆ. ಪರಿಹಾರ: ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಕಬ್ಬಿಣದ ತಿಜೋರಿ ಪೆಟ್ಟಿಗೆಯನ್ನು ಇರಿಸಿ. ಅದರ ಮುಖ ಉತ್ತರ ದಿಕ್ಕಿಗೆ ಇರಬೇಕು. ಅದರಲ್ಲಿ ನಿಮ್ಮ ಅಮೂಲ್ಯ ದಾಖಲೆಗಳು, ಆಭರಣಗಳು ಅಥವಾ ಕೆಲವು ನಾಣ್ಯಗಳನ್ನು ಇರಿಸಿ. ಇದನ್ನ ಧನಸ್ಥಾಯಿತ್ವ ಯಂತ್ರ ಎಂದು ಕರೆಯಲಾಗುತ್ತದೆ. ಇದರಿಂದ ಕೇವಲ ಹಣ ಉಳಿಯೋದಿಲ್ಲ, ಆದರೆ ನಿಮ್ಮ ಆದಾಯವು ಕ್ರಮೇಣ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಸಂಪತ್ತು ಕೇವಲ ಶ್ರಮದಿಂದ ಮಾತ್ರ ಉಳಿಯೋದಿಲ್ಲ, ಆದರೆ ಮನೆಯ ಶಕ್ತಿಯೊಂದಿಗೂ ಸಹ ಸಂಬಂಧಿಸಿದೆ. ನೀವು ಈ 15 ವಸ್ತು ನಿಯಮಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಲಕ್ಷ್ಮೀ ದೇವಿಯು ಸ್ವತಃ ನಿಮ್ಮ ಮನೆಗೆ ಶಾಶ್ವತವಾಗಿ ನೆಲೆಸ್ತಾಳೆ ಎಂದು ನಂಬಿರಿ. ಫ್ರೆಂಡ್ಸ್, ಪ್ರತಿಯೊಬ್ಬರ ಜೀವನದಲ್ಲಿ ಸಂಪತ್ತಿನ ಸ್ಥಿರತೆ ಮುಖ್ಯವಾಗಿದೆ. ಶುಚಿತ್ವ, ಶಾಂತಿ ಮತ್ತು ಶ್ರದ್ಧೆ ಇರುವಲ್ಲಿ ಲಕ್ಷ್ಮೀ ದೇವಿಯು ಯಾವಾಗಲೂ ನೆಲೆಸ್ತಾಳೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.